ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರಿಗೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ರಾಯರಿಗೆ ನಲವತ್ತೆಂಟು ದಿನದ ಮುಡುಪು ಸೇವೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು ರಾಯರಿಗೆ ಹತ್ತನೇ ದಿನದ ಸೇವೆಯನ್ನು ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಯಾವ ರೀತಿಯಾಗಿ ಇವತ್ತಿನ ಪೂಜೆ ಇತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಹೂ ಪ್ರಸಾದ ಕೇಳೋದ ಕೇಳ್ತಾ ಇದ್ದೀರಾ. ಮೂರು ಜನಕ್ಕೆ ಕೇಳಿದೆ, ಒಬ್ರಿಗಾಗಲಿಲ್ಲ, ಇಬ್ರಿಗಾಗಿದೆ. ಫಸ್ಟು ಪೂಜೆಗೆಲ್ಲ ಪೂಜೆ ಪಾತ್ರೆನೆಲ್ಲ ತೊಳೆದು ಫೋಟೋಗಳನ್ನೆಲ್ಲ ಒರೆಸ್ಕೊಂಡು ಅಲಂಕಾರ ಎಲ್ಲ ಆದಮೇಲೆ ಪೂಜೆಯನ್ನು ಮಾಡ್ತೀನಿ. ಪ್ರತಿದಿನ ಇದೇ ರೀತಿಯಾಗಿ ವೀಡಿಯೋಸನ್ನು ಹಾಕ್ತಾ ಇರ್ತೀನಿ. ಕೆಲವೊಂದು ಡೌಟನ್ನು ಕೇಳ್ತಾ ಇದ್ದೀರಾ, ಡೌಟ್ಸನ್ನು ಕೇಳ್ತಾ ಇದ್ದೀರಾ, ಅದನ್ನು ವ್ಲಾಗಲ್ಲಿ ಹೇಳ್ ಅದ್ರ ಬಗ್ಗೆ ಮಾತಾಡ್ತೀನಿ. ಹಾಗೆ ಹಾಗೆ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ನೀವು ಹೂ ಮುಡಿಸಿದ ಮೇಲೆ ಅಂದರೆ ರಾಯರಿಗೆ ಹೂವು ಏರ್ಸಿದ ಮೇಲೆ ಗಂಧ ಇಡ್ತೀರಾ, ಫಸ್ಟು ಗಂಧ ಇಟ್ಟು ನಂತರ ಹೂವು ಏರಿಸಿ ಅಂತ. ನೀವು ಹೇಳೋದು ಕರೆಕ್ಟೇ ಇಲ್ಲ ಅಂತಲ್ಲ. ಹಾರ ಹಾಕ್ಬೇಕಾದ್ರಲ್ಲೆಲ್ಲ ಗಂಧ ಇಟ್ಟ ತಕ್ಷಣ ಹಾರ ಹಾಕಿದರೆ ಗಂಧ ಎಲ್ಲ ಕಡೆ ಹರಡ್ಕೊಳ್ಳುತ್ತೆ, ಫೋಟೋ ತುಂಬ ಆಗುತ್ತೆ. ಆ ರೀತಿಯಾಗಿ ಆಗಬಾರ್ದು ಅಂತ ಫಸ್ಟು ಹೂವಿನ ಅಲಂಕಾರ ಮಾಡಿ ಎಲ್ಲ ಆದಮೇಲೆ ನಂತರ ಗಂಧನ ಇಡ್ತೀನಿ. ಇವಾಗ ಏನಾದ್ರೂ ಮುಖದ ಮೇಲೆ ಹೂವು ಬಿದ್ದರೆ ಅದು ಹೂವು ಗಂಧನೆಲ್ಲ ಕೆಳಗೆ ಎಳ್ಕೊಂಡು ಬರುತ್ತೆ, ಹಾಗಾಗಿ ಫೋಟೋ ಮತ್ತೆ ಇದಾಗತ್ತೆ ಅನ್ನೋ ಕಾರಣಕ್ಕೆ ಮಾತ್ರ ಆ ರೀತಿಯಾಗಿ ಮಾಡಿರ್ತೀನಿ ಅಷ್ಟೇ. ಹಾಗೆ ಕಮೆಂಟ್ಸ್ ಹಾಕ್ತಾ ಇದ್ದೀರಾ, ಏಳು ವಾರಗಳ ವ್ರತ ಮಾಡೋದನ್ನು ಹೇಳಿದ್ರಲ್ಲ, ಮಾಡಿದ್ದೀನಿ. ಆದರೆ ನನಗೆ ಏಳು ವಾರ ಮುಗಿದ್ರೂ ಕೂಡ ಹೂ ಪ್ರಸಾದ ಸಿಕ್ಕಿಲ್ಲ. ಆದರೆ ರಾಯರು ಕನಸಿನಲ್ಲಿ ಬಂದು ಆಶೀರ್ವಾದ ಮಾಡೋ ಥರ ಹೂ ಪ್ರಸಾದ ಆಯಿತು ಬಲದ ಕಡೆ ಅನ್ನೋ ಥರ ಬಲಭಾಗದಿಂದ ಹೂ ಪ್ರಸಾದ ಆಯಿತು ಅಂತ ನೀವು ಕನಸು ಬಿದ್ದಿದೆ ಅಂತ ಹೇಳಿದ್ದೀರಾ. ರಾಯರು ಕನಸಿನಲ್ಲಿ ಬಂದು ಈ ರೀತಿಯಾಗಿ ಸೂಚನೆ ಕೊಟ್ಟರೆ ಏನು ಅರ್ಥ ಅಂತಲೂ ಕೂಡ ಕೇಳಿದ್ದೀರಾ. ಇವತ್ತು ಅದ್ರ ಬಗ್ಗೆ ಮಾತಾಡ್ತೀನಿ. ತುಂಬ ಜನಕ್ಕೆ ಏಳು ವಾರ ಮುಗಿಯೋದ್ರೊಳಗೇ ಅವರ ವ್ರತ ಇಷ್ಟ ಆಗಿದೆ ಅಂತ ರಾಯರು ಹೂ ಪ್ರಸಾದವನ್ನು ಒಂದು ಸಲನಾದ್ರೂ ಕೊಟ್ಟಿರ್ತಾರೆ. ಆದರೆ ಕೆಲವರಿಗೆ ಹೂ ಪ್ರಸಾದವನ್ನು ನೇರವಾಗಿ ಅಂದರೆ ಪೂಜೆ ಮಾಡುವಾಗ ಕೊಟ್ಟಿರೋದಿಲ್ಲ, ನಾ ಪೂಜೆ ಎಲ್ಲ ಮುಗಿದು ಅವ್ರು ಎದ್ದೋಗಿರ್ತಾರಲ್ಲ ನಂತರ ಆಗಿರುತ್ತೆ. ಹಾಗೆ ಇನ್ನು ಕೆಲವರಿಗೆ ಜಾಸ್ತಿ ಅವರು ಹೂ ಪ್ರಸಾದ ಕೊಟ್ಟು ಸೂಚನೆಯನ್ನು ನೀಡ್ತಾರೆ ಅಥವಾ ಕನಸಿನಲ್ಲಿ ಬರ್ತಾರೆ ಅಂತ ಹೇಳ್ತಾರಲ್ವ, ಅದೇ ರೀತಿಯಾಗಿ ನಿಮ್ಮ ಕನಸಿನಲ್ಲೂ ಕೂಡ ರಾಯರು ಬಂದಿದ್ದಾರೆ. ನಿಮ್ಮ ಪೂಜೆ ಅವರಿಗೆ ಒಪ್ಪಿಗೆ ಆಗಿದೆ, ಇಷ್ಟ ಆಗಿದೆ ಅಂತಲೇ ಅರ್ಥ. ನೀವು ಇನ್ನೂ ಖುಷಿ ಪಡ್ ನೀವಿನ್ನೂ ಖುಷಿ ಪಡಬೇಕು. ನಿಮ್ಮ ಪೂಜೆ ರಾಯರಿಗೆ ಇಷ್ಟ ಆಗಿರೋದಕ್ಕೇ ಅವರು ನಿಮ್ಮ ಕನಸಿನಲ್ಲಿ ಬಂದು ಬಲಭಾಗದಿಂದ ಹೂ ಪ್ರಸಾದ ಆಯಿತು ಅನ್ನೋ ಥರ ನಿಮಗೆ ಕನಸು ಬಿದ್ದಿರೋದು. ನೀವು ತುಂಬಾ ಖುಷಿ ಪಡಬೇಕು. ಒಳ್ಳೆಯ ಸೂಚನೆನೇ ರಾಯರು ನೀಡಿದ್ದಾರೆ. ನಿಮ್ಮ ಪೂಜೆ ಅವರಿಗೆ ಒಪ್ಪಿಗೆ ಆಗಿದೆ.
ಹಾಗೆ ಒಬ್ಬರು ವಿವರ್ ಕಮೆಂಟ್ ಹಾಕಿದರು, ನೀವು ಹಾಕಿರೋದು ತಪ್ಪು ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ಏನಂತ ಅಂದರೆ ಅವ್ರದ್ದೇನೋ ಒಂದು ಇಷ್ಟಾರ್ಥ ಇದೆ, ನೀವು ಹೇಳೋದು ತಪ್ಪು ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ, ನೀವು ಹೇಳ್ತಾ ಇರೋದಕ್ಕೆ ಕೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಅವ್ರದ್ದೇನೋ ಒಂದು ಇಷ್ಟಾರ್ಥ ಈಡೇರಬೇಕಾಗಿದೆ. ರಾಯರ ಹತ್ರ ಹೂ ಪ್ರಸಾದ ಕೇಳಿ ಅವ್ರೇನಾದ್ರೂ ಆ ಕೆಲಸ ಆಗೋ ಥರ ಮಾಡಿದರೆ ನಂತರ ರಾಯರನ್ನು ನಂಬ್ತೀನಿ, ಕೊನೆವರೆಗೂ ಪೂಜೆ ಮಾಡ್ತೀನಿ ಅಂತ ಹಾಕಿದರು. ಫಸ್ಟು ರಾಯರು ವರ ಕೊಡಬೇಕಂತೆ, ಅವ್ರಿಗೆ ಆಶೀರ್ವಾದ ಮಾಡಿ ಅವ್ರ ಇಷ್ಟಾರ್ಥ ಏನಿದೆ ಅದನ್ನು ಈಡೇರೋ ಥರ ಮಾಡಿದರೆ ನಂತರ ಅವರು ರಾಯರ ಸೇವೆ ಮಾಡೋದಕ್ಕೆ ಶುರು ಮಾಡ್ತಾರಂತೆ. ಅಂದರೆ ಅಲ್ಲಿವರೆಗೂ ಅವ್ರಿಗೆ ನಂಬಿಕೆ ಇಲ್ಲ, ಅವ್ರು ಪೂಜೆ ಮಾಡ್ತಾ ಇಲ್ಲ, ಪೂಜೆ ಮಾಡಲ್ಲ. ಇವ್ರೇನಾದ್ರೂ ಒಳ್ಳೇದು ಮಾಡಿದರೆ ಮುಂದೆ ಮಾಡ್ತಾರಂತೆ. ಇದನ್ನು ಕೇಳಿ ನಗು ಬಂತು. ಯಾವುದೇ ಆಗಲಿ ಹಾಗೆ ನಮಗೆ ಸಿಕ್ಬಿಡೋದಿಲ್ಲ. ನಮ್ಮ ಪಾಪಕರ್ಮಗಳು ಏನಿದೆ, ನಾವು ಏನು ನಮ್ಮ ಹಿಂದೆ ಏನು ಕೆಟ್ಟ ಕೆಲಸಗಳನ್ನು ಮಾಡಿರ್ತೀವಿ ಅದೆಲ್ಲ ಹೋಗಬೇಕು. ಹಾಗೆ ನಾವು ಕೂಡ ಗೊತ್ತಿದ್ದೇ ಎಲ್ಲದನ್ನು ಕೆಟ್ಟದ್ದು ಮಾಡಿರ್ತೀವಿ ಅಂತ ಅಲ್ಲ, ಎಲ್ಲ ಪಾಪ ಕರ್ಮಗಳು ಕೂಡ ಹೋದ್ಮೇಲೇ ಅಂತೆ ಒಳ್ಳೆಯದಾಗೋದು. ಅದಕ್ಕೋಸ್ಕರ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ, ವ್ರತಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ಯಾವುದನ್ನು ಮಾಡದೆ ನನಗೆ ಹಾಗೆ ಅದರಿಂದ ಪೂರ್ಣ ಫಲ ಸಿಗಬೇಕು ಅಂತ ಅಂದರೆ ಕೆಲವ್ರಿಗೆ ಸಿಗ್ಬೋದೇನೋ, ಎಲ್ರಿಗೂ ಕೂಡ ಆ ರೀತಿಯಾಗಿ ಸಿಗೋದು ತುಂಬಾ ಕಷ್ಟ. ನಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಅಂತೂ ಸಿಕ್ಕೇ ಸಿಗುತ್ತೆ. ನೀವು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತೀರಾ ಅಷ್ಟಂತೂ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ತುಂಬ ಸಲ ರಾಯರು ಎಲ್ರಿಗೂ ಕನಸಿನಲ್ಲಿ ಹೋಗಿ ಸೂಚನೆಯನ್ನು ಕೊಡ್ತಾರೆ. ನನಗೂ ಕೂಡ ರಾಯರು ತುಂಬ ಸಲ ಕಾಣಿಸ್ಕೊಂಡಿದ್ದಾರೆ. ಹಾಗೆ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ಅಕ್ಕ ನಾನು ಇಲ್ಲಿವರೆಗೂ ಕೂಡ ಒಂದು ಸಲನೂ ರಾಯರ ಮಠಕ್ಕೆ ಹೋಗಿಲ್ಲ, ಆದರೆ ನಾನು ರಾಯರ ಮಠಕ್ಕೆ ಹೋಗಿದ್ದೀನಿ, ಹಾಗೆ ಅವರು ಬೃಂದಾವನ ಇರೋದು ಕೂಡ ಕಾಣಿಸ್ತು ಅಕ್ಕ ಅಂತ ಕಮೆಂಟ್ ಹಾಕಿ ತುಂಬಾ ಖುಷಿಯಿಂದ ಕಮೆಂಟನ್ನು ಹಾಕಿದರು. ಅವರು ಬರೆದಿರುವಂತಹ ಪದಗಳನ್ನು ನೋಡಿದ್ರೇ ಗೊತ್ತಾಗುತ್ತೆ ಅವ್ರಿಗೆ ಎಷ್ಟು ಖುಷಿ ಆಗಿದೆ ಅಂತ. ನನಗೂ ಆ ಕಮೆಂಟ್ಸನ್ನು ನೋಡಿ ತುಂಬಾ ಖುಷಿ ಆಯಿತು. ಯಾಕೆಂತಂದರೆ ಅವರು ಒಂದು ಸಲನೂ ಕೂಡ ರಾಯರ ಮಠಕ್ಕೆ ಹೋಗಿಲ್ವಂತೆ, ರಾಯರ ಬೃಂದಾವನವನ್ನು ನೋಡಿಲ್ಲ, ಬರೀ ಫೋನಲ್ಲಿ ನೋಡಿರೋದು. ಆ ಥರ ಬಿಟ್ಟರೆ ಡೈರೆಕ್ಟಾಗಿ ಹೋಗಿ ನೋಡಿಲ್ವಂತೆ. ಆದರೆ ರಾಯರು ಅವರ ಕನಸಿನಲ್ಲಿ ಸಾಕ್ಷಾತ್ ಗುರುರಾಯರೇ ಬಂದು ಅವರ ದರ್ಶನವನ್ನು ಮಾಡಿಸಿದ್ದಾರೆ. ಇದಕ್ಕಿಂತನೂ ಖುಷಿ ಪಡುವಂತಹ ವಿಚಾರ ಏನಿದೆ ಹೇಳಿ. ನನಗೂ ಮುಂಚೆ ನಾನು ಮಂತ್ರಾಲಯಕ್ಕೆ ಹೋಗಿರಲಿಲ್ಲ, ತುಂಬ ಆಸೆ ಇತ್ತು. ರಾಯರ ಮಠಕ್ಕೆ ಹೋಗಿದ್ದೆ, ಆದರೆ ಮಂತ್ರಾಲಯಕ್ಕೆ ಹೋಗಿರಲಿಲ್ಲ. ನನಗೂ ಆಸೆ ಇತ್ತು, ರಾಯರೇ ನಿಮ್ಮ ಮಂತ್ರಾಲಯಕ್ಕೆ ನಾನು ಬರಬೇಕು, ನನ್ನನ್ನು ಕರೆಸ್ಕೊಳ್ಳಿ ಅಂತ ಕೇಳ್ತಾ ಇದ್ದೆ. ರಾಯರ ಆಶೀರ್ವಾದ ಇದ್ದರೆ ಮಾತ್ರ ಮಂತ್ರಾಲಯಕ್ಕೆ ಹೋಗೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ನನಗೆ ಹೋಗೋದಕ್ಕಾಗಿರಲಿಲ್ಲ. ಆದರೆ ನಾನು ಎಷ್ಟು ಸಲ ಆಸೆಯಿಂದ ರಾಯರೇ ನಾನು ನಿಮ್ಮ ಹತ್ರ ಬಂದು ನೋಡಬೇಕು ನಿಮ್ಮನ್ನು ಅಂತ ನಾನು ಕೇಳಿದಾಗ ಎಷ್ಟೋ ದಿನ ಕನಸಿನಲ್ಲಿ ಬಂದು ಅವರ ಬೃಂದಾವನವನ್ನಾಗಲಿ ಅಥವಾ ರಾಯರ ಮಠ ಆಗಲಿ, ರಾಯರ ಬೃಂದಾವನ ಅಥವಾ ಮಂತ್ರಾಲಯಕ್ಕೆ ಹೋಗಿದ್ದೀವಿ ಅನ್ನೋ ಥರ ತುಂಬ ಸಲ ಕನಸಿನಲ್ಲಿ ಬಂದು ಅವರು ತೋರಿಸಿದ್ದಾರೆ. ನನಗಂತೂ ತುಂಬಾ ಖುಷಿ ಆಗಿತ್ತು ಮಂತ್ರಾಲಯಕ್ಕೆ ಹೋದಾಗ.
ಇನ್ನೂ ಖುಷಿ ಆಯಿತು. ನಾನು ಕೇಳ್ಕೊಳ್ತಾ ಇದ್ದೆ ರಾಯರು ಕರೆಸ್ಕೊಂಡಿದ್ದಾರೆ ಅಂತ. ನನಗೆ ಅತಿ ಹೆಚ್ಚು ಖುಷಿಯಾಗಿದ್ದು ಆ ಜಾಗಕ್ಕೆ ಹೋದಾಗಲೇ ಅಂತ ಅನಿಸುತ್ತೆ. ನಾನು ಎಷ್ಟೊಂದು ದೇವಸ್ಥಾನಕ್ಕೆ ಹೋಗಿದ್ದೀನಿ, ಆದರೆ ನನಗೆ ಮಂತ್ರಾಲಯಕ್ಕೆ ಹೋದಾಗ ಆದಷ್ಟು ಖುಷಿ ಇನ್ನೆಲ್ಲೂ ಆಗಿಲ್ಲ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ನನ್ನ ರಾಯರನ್ನು ಅಷ್ಟು ನಂಬಿದ್ದೀನಿ, ಅಷ್ಟು ಪೂಜೆ ಮಾಡ್ತಾಯಿದ್ದೀನಿ. ಅದೇ ರೀತಿಯಾಗಿ ರಾಯರು ಕೂಡ ನನ್ನ ಮಾತನ್ನು ಕೇಳಿಸ್ಕೊಳ್ತಾರೆ, ನನ್ನ ಮಾತಿಗೆ ಸ್ಪಂದಿಸ್ತಾರೆ. ಅದಕ್ಕಿಂತನೂ ಇನ್ನೇನು ಬೇಕು ಅಂತೇನಿಲ್ಲ. ನನಗೆ ರಾಯರಿದ್ದಾರೆ ನನ್ನ ಜೊತೆ ಸಾಕು. ನಾನು ತುಂಬಾ ಖುಷಿಯಾಗಿದ್ದೀನಿ. ಅವರು ನಮ್ಮ ಜೊತೆಗೇ ಮಾತಾಡ್ತಾರೇನೋ ಅನ್ನೋವಷ್ಟು ನಮ್ಮ ಜೊತೆಗೆ ಅವರು ಹೂ ಪ್ರಸಾದ ಕೊಟ್ಟು ಸ್ಪಂದಿಸ್ತಾರೆ. ಹಾಗೆ ಹೂ ಪ್ರಸಾದ ಕೇಳೋದಕ್ಕೆ ಕೇಳಿದ್ರಿ, ಒಬ್ಬರು ಹಿರಿಯರಿಗೆ ಆರೋಗ್ಯದ ಸಮಸ್ಯೆ ಕಾಣಿಸ್ತಾ ಇತ್ತು, ಹಾಗಾಗಿ ಅವರಿಗೋಸ್ಕರ ಹೂ ಪ್ರಸಾದ ಕೇಳಿ ಅಂತ ಹೇಳಿದರು. ಹಾಗಾಗಿ ಕೇಳ್ತಾ ಇದ್ದೀನಿ. ಹೆಸರು ಬೇಡ, ಅವ್ರಿಗೆ ಹೇಳಿದ್ದೀನಿ ನಾನು ನಿಮಗೆ ಪ್ರಸಾದ ಆಗಿದೆ ಅಂತ. ಅವ್ರು ವಿಡಿಯೋ ನೋಡ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ. ಹಾಸ್ಪಿಟಲ್ ಕೂಡ ಹೋಗೋದಕ್ಕೆ ಹೇಳಿದ್ದೀವಿ. ಹಾಸ್ಪಿಟಲ್ಗೆ ಹೋಗಿ ಜೊತೆಗೆ ರಾಯರ ಆಶೀರ್ವಾದದಿಂದ ಅವರು ಬೇಗನೆ ಗುಣಮುಖ ಆಗ್ತಾರೆ. ಅವ್ರಿಗೆ ಏನು ಸಮಸ್ಯೆ ಕಾಡ್ತಾ ಇದೆ ಆದಷ್ಟು ಬೇಗ ಅವರಿಗೆ ಸರಿ ಹೋಗುತ್ತೆ. ಇವರು ಗೊತ್ತಿರೋರೆ, ಅವರಿಗೋಸ್ಕರ ಕೇಳಿರೋದು. ನಂತರ ಅವ್ರಿಗೆ ಹುಷಾರಾದ ಮೇಲೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಆರೋಗ್ಯದ ಸಮಸ್ಯೆ ಅಂತ ಅಂದರೆ ಖಂಡಿತವಾಗಿಯೂ ರಾಯರು ಕೊಡ್ತಾರೆ. ಕೆಲವೊಂದು ಸಲ ಮಾತ್ರ ಕೊಡೋದಿಲ್ಲ, ಕಾರಣ ಏನಾದ್ರೂ ಇರಬಹುದು. ನೋಡಿ, ಈಗ ಅನಾರೋಗ್ಯದ ಸಮಸ್ಯೆಗೆ ರಾಯರಿಂದ ಹೂ ಪ್ರಸಾದ ಸಿಕ್ತು. ಹಾಗೆ ಇನ್ನೊಬ್ಬರು ಕೆಲಸದ ಬಗ್ಗೆ ಕೇಳಿದರು, ಅವರಿಗೂ ಕೂಡ ಪ್ರಸಾದ ಆಗಿದೆ ಅಂತ ತಿಳಿಸ್ತೀನಿ. ಅವರು ಕೂಡ ಈ ವಿಡಿಯೋನ ನೋಡ್ತಾರೆ. ತುಂಬ ಜನ ಖುಷಿಯಿಂದ ಕಮೆಂಟ್ಸನ್ನು ಹಾಕ್ತಾ ಇದ್ದೀರಾ, ನನಗೋಸ್ಕರ ಹೂ ಪ್ರಸಾದ ಕೇಳಿದ್ದೀರಾ, ನೋಡಿ ಖುಷಿ ಆಯಿತು ಅಂತ. ನಾ ನಿಮ್ಮ ಖುಷಿ ನನಗೂ ಖುಷಿನೇ. ನಿಮ್ಮ ಸಮಸ್ಯೆನ ನಾನು ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಕೇಳಿರ್ತೀನಿ. ನಿಮಗೂ ಕೂಡ ಒಳ್ಳೇದಾಗಲಿ ಅನ್ನೋದೇ ನನ್ನ ಆಸೆ. ನನ್ನ ರಾಯರಿಂದ ಒಳ್ಳೇದಾದರೆ ಅದಕ್ಕಿಂತ ಬೇರೆ ಖುಷಿ ಪಡುವಂತಹ ವಿಚಾರ ಏನಿದೆ ಹೇಳಿ. ನೋಡಿ, ಈಗ ಕೆಲಸದ ಬಗ್ಗೆ ಕೇಳಿದ್ರಲ್ಲ, ಅವರಿಗೆ ರಾಯರು ತುಳಸಿ ಪ್ರಸಾದವನ್ನು ಕೊಟ್ಟಿದ್ದಾರೆ. ಹಾಗೆ ಒಬ್ಬರು ವಿವರ್ ಕಮೆಂಟ್ ಹಾಕಿದರು, ತುಳಸಿ ಕೊಟ್ಟರೆ ಏನರ್ಥ ಅಂತ. ಅದನ್ನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಇನ್ನೊಬ್ಬರು ಕಮೆಂಟ್ ಹಾಕಿದರು ಮಗುವಿನ ಬಗ್ಗೆ. ಅವತ್ತು ಹೂ ಪ್ರಸಾದ ಆಗಲಿಲ್ಲ, ನಾಳೆ ಮತ್ತೆ ಕೇಳ್ತೀನಿ ಅಂತ ಅವ್ರಿಗೆ ಹೇಳಿದ್ದೀನಿ. ಅವರು ಕೂಡ ತುಂಬ ನೋವಿನಿಂದ ಕಮೆಂಟ್ಸನ್ನು ಹಾಕಿದರು. ಅವ್ರಿಗೆ ಇವತ್ತು ಹೂ ಪ್ರಸಾದ ಆಗಲಿಲ್ಲ, ಇಬ್ಬರಿಗಾಗಿದೆ, ಒಬ್ರಿಗಾಗಿಲ್ಲ. ನೋಡಿ, ನೀವು ಕೆಲಸದ ಬಗ್ಗೆ ಕೇಳಿದ್ರಲ್ಲ, ನಿಮಗೆ ಪ್ರಸಾದ ಆಗಿದೆ. ರಾಯರು ನಿಮಗೋಸ್ಕರ ಕೊಟ್ಟಿರುವಂತಹ ಹೂ ಪ್ರಸಾದ ಇದು. ಈ ವಿಡಿಯೋ ನೋಡಿ ನಿಮಗೆ ಖುಷಿಯಾಗಿದೆ ಅಂತ ಅಂದ್ಕೊಳ್ತೀನಿ. ಯಾರಿಗಿನ್ನೂ ಹೂ ಪ್ರಸಾದ ಕೇಳಿಲ್ಲ, ದಯಮಾಡಿ ಬೇಜಾರು ಮಾಡ್ಕೊಳ್ಬೇಡಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.